ಹುಲಸೂರು ತಾಲೂಕಿಗೆ ಸಾರ್ವಜನಿಕ ಕ್ರೀಡಾಂಗಣ ಮಂಜೂರು. ಭೂಮಿ ಖರೀದಿಗೆ ಹುಲಸೂರು ತಹಸೀಲ್ದಾರ್ ಕಚೇರಿಯಲ್ಲಿ ಸಾರ್ವಜನಿಕರ ಸಭೆ. ತಾಲೂಕು ಕೇಂದ್ರ ಹುಲಸೂರು ಪಟ್ಟಣದಲ್ಲಿ ಸಾರ್ವಜನಿಕರಿಗಾಗಿ ಕ್ರೀಡಾಂಗಣ ಮಂಜೂರು ಆಗಿರುವ ಹಿನ್ನೆಲೆ ತಹಸೀಲ್ದಾರ್ ಕಚೇರಿಯಲ್ಲಿ ಸೋಮವಾರ ಸಾರ್ವಜನಿಕರ ಸಭೆ ನಡೆಯಿತು. ಈ ವೇಳೆ ತಹಸೀಲ್ದಾರ್ ಶಿವಾನಂದ್ ಮೇತ್ರೆರವರು ಮಾತನಾಡಿ, ಸಾರ್ವಜನಿಕರಿಗಾಗಿ ಕ್ರೀಡಾಂಗಣ ಮಂಜೂರಾಗಿದೆ. ಕ್ರೀಡಾಂಗಣಕ್ಕಾಗಿ ಸುಮಾರು 5ರಿಂದ 6 ಎಕರೆ ಭೂಮಿ ಅವಶ್ಯಕತೆ ಇದೆ. ಆದರೆ ತಾಲೂಕು ಕೇಂದ್ರದಲ್ಲಿ ಸರ್ಕಾರಿ ಜಮೀನು ಲಭ್ಯವಿಲ್ಲದ ಕಾರಣ ರೈತರಿಂದ ಖಾಸಗಿ ಪಟ್ಟಾಭೂಮಿ ಖರೀದಿ ಮಾಡಿ ಕ್ರೀಡಾಂಗಣ ಇಲಾಖೆಗೆ ವಹಿಸಬೇಕಾಗಿದೆ. ಆದರೆ ಸಭೆಯಲ್ಲಿ ಯಾವ ರೈತರು ಖಾಸಗಿ ಜಮೀನು ಮಾರಲು ಮುಂದೆ ಬಂದಿಲ್ಲ ಹಾಗೂ ಸ್ಥಳೀಯ ಮುಖಂಡರು, ಸಾರ್ವಜನಿಕರು ಸರ್ಕಾರಿ ಮತ್ತು ಗ್ರಾಮ ಪಂಚಾಯತ್ ಅಧೀನದಲ್ಲಿರುವ ಗಾವ್ಠಾಣ್ ಜಾಗ ಅತಿಕ್ರಮಣ ಆಗಿವೆ, ಅವುಗಳನ್ನು ತೆರವುಗೊಳಿಸಿ ಕ್ರೀಡಾಂಗಣಕ್ಕೆ ಭೂಮಿ ಕೊಡುವ ವ್ಯವಸ್ಥೆ ಆಗಲಿ ಎಂದು ಎಲ್ಲ ಪ್ರಮುಖರ ಒತ್ತಾಸೆಯ ಮೇರೆಗೆ ಸಭೆ ಮೊಟಕುಗೊಳಿಸಲಾಯಿತು. ಮತ್ತೆ ಒಂದು ವಾರದಲ್ಲಿ ಸಭೆ ಕರೆಯಲಾಗುವುದು ಎಂದು ತಹಸೀಲ್ದಾರ್ ಶಿವಾನಂದ ಮೇತ್ರೆರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ಸುಧೀರ್ ಕಡತಿ ಮಾತನಾಡಿದರು. ಅತಿಕ್ರಮಣ ಸ್ಥಳ ತೆರವಿಗೆ ಸಾರ್ವಜನಿಕರಿಂದ ಮನವಿ. ಹುಲಸೂರು ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಂತೆ ಗಾವಠಾಣ ಸ್ಥಳವನ್ನು ಸಾರ್ವಜನಿಕರು ಅತಿಕ್ರಮಣ ಆಗಿವೆ, ಅವುಗಳನ್ನು ತೆರವುಗೊಳಿಸಲು ಆಗ್ರಹಿಸಿ ಗ್ರಾಮ ಪಂಚಾಯತ್ ಸದಸ್ಯ ಧನಾಜಿ ಸೂರ್ಯವಂಶಿ, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಗೋವಿಂದರಾವ್ ಸೋಮವಂಶಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಸಭೆಯಲ್ಲಿ ತಾಲೂಕು ಪಂಚಾಯತ್ ಇಒ ಮಹಾದೇವ್ ಜಮ್ಮು, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ದೀಪಾರಾಣಿ ಧರ್ಮೇಂದ್ರ ಭೋಸ್ಲೆ, ಗ್ಯಾರಂಟಿ ಯೋಜನೆ ಜಿಲ್ಲಾ ಉಪಾಧ್ಯಕ್ಷ ಲತಾ ಶಾಂತಕುಮಾರ್ ಹರಕುಡೆ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸುಧೀರ್ ಕಡಾದಿ, ಗೋವಿಂದರಾವ್ ಸೋಮವಂಶಿ, ಗ್ರಾಮ ಪಂಚಾಯತ್ ಸದಸ್ಯರಾದ ನಾಗೇಶ್ ಮೆತ್ರೆ, ಧನಾಜಿ ಸೂರ್ಯವಂಶಿ, ಪಿಡಿಒ ರಮೇಶ್ ಮಿಲಿಂದ್ಕರ್, ಉಪ ತಹಸೀಲ್ದಾರ್ ಸಂಜೀವ್ಕುಮಾರ್ ಭೈರೆ, ಕಂದಾಯ ನಿರೀಕ್ಷಕ ಶರಣು ಪವಾಡಶೆಟ್ಟಿ ಹಾಗೂ ಇತರ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಈ ಕ್ರೀಡಾಂಗಣ ಕೆಳಗೆ ಈಗಾಗಲೇ ಏನು ಸಾರ್ವಜನಿಕ ಹಿತಾಸಕ್ತಿ ಹೈಕೋರ್ಟ್ನಾಗ ರಿಟ್ ಇದು ಮಾಡಿದ್ದಾರೆ ಗುರುನಾಥ್ ಒಂಡೇಶ್ವರ ಕಮಲನಗರದವರು. ಈಗ ಕಮಲನಗರದಾಗ ಏನದ, ಹಳೆ ತಹಸೀಲ್ ಆಫೀಸ್ ಕಡೆಯಿಂದ ಅಲ್ಲಿ ಜಾಗ ಗುರುತಿಸಿ ರಂಡಿ ರೋಡಿಗೆ. ಅದು ಹೊಸ ತಹಸೀಲ್ ಆಫೀಸ್ ಕಡೆಯಿಂದ ಅಲ್ಲಿ ಒಬ್ಬರು ಡೊನೇಟ್ ಇಲ್ಲಿ ನಂಬಲ್ಲಿ ಬರ್ತದೆ. ಚಿಟಗುಪ್ಪದಾಗನು ಅಲ್ಲಿ ಒಬ್ಬರು ಪಟ್ಟೆದಾರನು ತಯಾರಾಗಿದ್ದಾರೆ, ಪ್ರೈವೇಟ್ ಲ್ಯಾಂಡ್ ಗೌರ್ಮೆಂಟ್ ರೇಟ್ ಪಟ್ಟ ಕೊಡೋದು. ಈಗ ಉಳಿದೊಂದು ಹುಲ್ಸೂರು ಒಂದೇ. ಅದ್ರ ಕಡೆ ನಾವು ಯಾಕಂದ್ರೆ ಇದು ಭಾಳ ಇಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಭಾಳ ಪ್ರಯತ್ನ ಮಾಡಿದ್ವಿ ನಾವು ಕಂಪ್ಲೀಟ್ ಆಗಿ. ಅದ್ರ ಕಡೆಯಿಂದ ಜಾಗ ಗುರುತಿಸ್ಕೊಂಡ್ರೆ ಮಾನ್ಯ ಜಿಲ್ಲಾಧಿಕಾರಿಗಳ ಮೇಡಮ್ ಅವ್ರಿಗೆ ಎರಡು ಹಿಯರಿಂಗ್ ಆಗಿದೆ ಈಗಾಗಲೇ ಕರೆದಿರೋ. ಅದಕ್ಕೆ ಈಗ ಮತ್ತೆ ಇನ್ನೊಂದು ವಾರ ಟೈಮ್ ತೊಗೊಂಡಿನ ಎಲ್ಲರೂ ಇದು ಮಾಡಿ ಮಾಡ್ಕೊಡೋದ್ರಿಂದ ಅದಕ್ಕೆ ಮ್ಯಾಕ್ಸಿಮಮ್ ನಾವೇನದ ನೀವು ಗ್ರಾಮ ಪ್ರದೇಶ ವ್ಯಾಪ್ತಿದಾಗ ಹೇಳಿದ್ರಿ. ಇಒ ಮತ್ತು PDOರಿಗೆ ನಾವು ಈಗಾಗಲೇ ಮಾತಾಡೀನಿ, ಬರ್ತೀನಿ ಅಂದಾರ. ಮತ್ತು ಮುಂದೆ ಅದು ಏನೀಗ ಒತ್ತುವರಿ ಆಗ್ಯದ ಅಥವಾ ಏನದ, ಅದು ಭಾಳ ಕಾಂಪ್ಲಿಕೇಟೆಡ್ ಅದ. ಮತ್ತು ನ್ಯಾಯಾಲಯ ಪ್ರಕರಣದ ಹೋಗುತ್ತಂದ್ರೆ ಮತ್ತೆ ಯಾಕಂದ್ರೆ ಒಂದು ಒಳ್ಳೆ ಕ್ರೀಡಾಂಗಣದ ತಪ್ಪಿಸ್ಬಾರ್ದು ಅವಕಾಶ.
ನಾವು
ಕಾಶಿನಾಥ್ ಯಾವ
ವಿತೌಟ್ ಲಿಟಿಗೇಷನ್ ಲ್ಯಾಂಡ್ ಕೊಟ್ಟರೆ ಭಾಳ ಇದು ಅನುಕೂಲ ಆಗ್ತದೆ. ಅದಕ್ಕೆ ಗೌರ್ಮೆಂಟ್ ಲ್ಯಾಂಡ್ ನನಗೆ ಅನ್ಸಿದ ಪ್ರಕಾರ ಇದೆಲ್ಲ ನೋಡಿದಾಗ ಏನಂತಂದ್ರೆ ಈಗ ರಿಮೈನಿಂಗ್ 5 ಎಕರೆ ಒಂದೇ ಸಗ ಸಿಗ್ಲಾಕ ಸಂಭವ ಇಲ್ಲ ಅಂತ ಅನ್ಸ್ತದೆ.
ಬರ್ರಿ ಬರ್ರಿ ಒಳಗೆ ಬರ್ರಿ ಅಣ್ಣ.
ಅದ್ರ ಕಡೆಯಿಂದ ತಾವೆಲ್ಲ ರೈತ ಬಾಂಧವರು ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿರಿ. ತಾವು ಮತ್ತು ತಮ್ಮ ಗ್ರಾಮೀಣ ಇಲ್ಲೇ ಇದ್ರೂ ಸಹ ತಿಳಿದ್ರೆ ಒಂದು ಒಳ್ಳೆ ಹೊಸ ತಾಲೂಕು ಕ್ರೀಡಾಂಗಣಕ್ಕೆ ವ್ಯವಸ್ಥೆ ಆಗ್ತದೆ ಅಂತೇಳಿ ನಾ ಈ ಮುಖಾಂತರ ಹೇಳ್ಬೇಕು.
ನಾನೇ ರೋಡ್ ಇಲ್ಲ, ಅದು ಏನದ ಪೂರಾ ಊರಾಗ ಬಂದಿದ್ದದ.
ಈಗ ನೀವು ಹಂಗದಲ್ಲ ಅಂತಿರಲ್ಲ, ಹನುಮಂದಿರ ಗುಡಿ ಹಿಡ್ಕೊಂಡು ಪೂರಾ ಅವರ ರೋಡಿಗೆ ಅದ ಈಗ. ಅಲ್ಲಿ ನಡ್ರಿ ನೀವು ಬಂದಾಗಿದೆ ಹಾದಿ.
ಹಾ ಬಂದ್ ಅದೇ ತೆಗಿಬೇಕಿಲ್ಲ
ಈ ಗಲ್ಲಿ ಇಲ್ಲೇ ಇಲ್ಲಿ 50 ಫೀಟಿಂದ ಸರ್ ಅದು ಕಂಪ್ಲೇಂಟ್ ರೋಡ್ ಬಿ ಆಗಿದ್ದದ, ಅದು ನಮ್ಮ ಎದುರೇ ಅದ ಅದು. ಮತ್ತೆ ಹಳ್ಳ ಬಿ ತೊಗೊಂಡಾರ, ಇದು ಬಿ ತೊಗೊಂಡಾರ.
ಸರ್. ಹುಣಸೂರು ನಾವು ಮಾಡಿದ ಇಲ್ಲ, ಪೂರ್ವಜವ್ರು ಯಾರು ಮಾಡ್ಯಾರೋ. ಭೌಗೋಳಿಕ ಏನದ ಅಂದ್ರೆ 60-60 ಫೀಟಿನ ರಸ್ತೆಗಳು ಅವ. 60 40 ಫೀಟಿನ ಭೌಗೋಳಿಕ ನಾವು ಮಾಡಿದ ಇಲ್ಲಿ ಪೂರ್ವಜವ್ರು ಏನು ಮಾಡಿಟ್ಟಾರ ಸರ್. ಬುದ್ಧ ಮಂದಿರದಿಂದ ಶಿವಾಜಿ ಚೌಕ್ 60 ಫೀಟಿನ ರೋಡ್, ಪೊಲೀಸ್ ಸ್ಟೇಷನ್ ಹಿಡಿದು ಚೌಕಿ ಮಠ ಮಿನಿಮಮ್ 40 ಫೀಟಿನ 30 ಫೀಟಿನಕ್ಕಿಂತ ದೊಡ್ಡ ರೋಡ್. ಹರ್ಕೋಡೆ ಹೌಸ್ದಿಂದ ಬುದ್ಧ ಮಂದಿರ ಮಿನಿಮಮ್ 30 ಫೀಟ್ಗಿಂತ ದೊಡ್ಡ ರೋಡ್. PKP ಇದು ಬಸವೇಶ್ವರ ಮಠ ಹಿಡಿದು PKPS road ಎಲ್ಲಕ್ಕಿಂತ ದೊಡ್ಡ ರೋಡ್ 60 ಫೀಟಿನ ರೋಡ್ ಅದಾವ.
ಈಗೇನು ಕಬ್ಜಾ ಆಗಿದೆ, ಒತ್ತುವರಿ ಆಗಿದೆ.
ಒತ್ತುವರಿ ಆಗ್ಯಾವ ಎಲ್ಲ. ಮತ್ತು ಶಿವಾಜಿ ಚೌಕ್, ಶಿವಾಜಿ ಚೌಕ್ದೊಂದು ಇಸಂಪಲ್ಲಿ 60 ಫೀಟಿನ ರೋಡ್.
ಆಯ್ತು, ಈಗ ಮಾಸ್ಟರ್ ಪ್ಲಾನ್ದಾಗ ಇಟ್ಟು ಇದು ಮಾಡೋದೆಲ್ಲ ಕ್ಲಿಯರ್ ಮಾಡ್ಯಾರ ಒಂದೇ. ಇದೇ ರೀತಿ ಏನು ಮಾಡ್ಬೇಕು ಅವರು ಪಂಚಾಯತ್, ಗ್ರಾಮ ಪಂಚಾಯತ್ದಾಗ
ಇವು ಎಲ್ಲ ಭೌಗೋಳಿಕ ಏನದ ಅಂದ್ರೆ ಯಾರು ಮಾಡಿಕ್ಯಾರೋ ಪೈಲೆ ಸಿಟಿ ಪ್ಲಾನ್ ಮಾಡಿದಪ್ಲಿ ಊರಾಗಿದ್ದದ. ಖಾಲಿ ಏನದಂದ್ರೆ ನಾವು ಏನು ಬಂದೇವು ಹಿಂದಿಂದು ಅವ್ರ ನಿಷ್ಕಾಳಜಿದಿಂದ ಏನದಂದ್ರೆ ಹುಣಸೂರು ಹಾಳಾಗ್ಯದ.
ಇಲ್ಲ ಇವೇನು ಮಾಡಕ್ ಬರ್ತದೆ.
ವಿಷಯ: ಗ್ರಾಮ ಪಂಚಾಯತ್ ಹುಲಸೂರ್, ತಾಲೂಕಾ ಹುಲಸೂರ್, ಜಿಲ್ಲಾ ಬೀದರ್ ಸರ್ಕಾರ ಭೂಮಿ ಬಳಕೆ ಮತ್ತು ರಸ್ತೆ ಒತ್ತುವರಿ ತೆರವುಗೊಳಿಸುವಂತೆ ಕುರಿತು. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಹುಲಸೂರು ಗ್ರಾಮ ಪಂಚಾಯತಿ ಗ್ರಾಮ ಠಾಣಾ ಆಸ್ತಿ 11 ಎಕರೆ 18 ಗುಂಟೆ ಗಿಂತನೂ ಹೆಚ್ಚಿನ ಆಸ್ತಿ ಇದ್ದು, ವ್ಯಾಪಾರಿ ಮತ್ತು ಹುಲಸೂರಿನ ಪ್ರಮುಖ ವ್ಯಕ್ತಿಗಳು ಆಸ್ತಿ ಬಳಕೆ ಮಾಡಿದ್ದಾರೆ. ಸಂಪೂರ್ಣ ಜಮೀನು ಬಳಕೆ ಮಾಡುವುದರಿಂದ ಹುಲಸೂರು ತಾಲೂಕು ಕಾರ್ಯಾಲಯಕ್ಕೆ ಜಮೀನು ಇಲ್ಲದಂತೆ ಆಗಿದೆ. ಇದರಿಂದ ಹುಲಸೂರು ಸಿಟಿ ಪಿಲ್ಯಾನ್ ಬದ್ ಆಗುವುದು ಇಲ್ಲ, ಕಾರ್ಯಾಲಯ ಅಸ್ತವ್ಯಸ್ತ ಆಗುತ್ತವೆ. ಸಿಟಿ ಒಂದು ಕಡೆ ಮತ್ತು ಕಾರ್ಯಾಲಯ ಒಂದು ಕಡೆ, ಬಸ್ ಸ್ಟ್ಯಾಂಡ್ ಒಂದು ಕಡೆ, ತಾಲೂಕು ಪಂಚಾಯತಿ ಒಂದು ಕಡೆ, ರೈತ ಸಂಪರ್ಕ ಕಾರ್ಯಾಲಯ ಒಂದು ಕಡೆ, ದವಾಖಾನೆ ಒಂದು ಕಡೆ, APMC market ಒಂದು ಕಡೆ, DC bank ಒಂದು ಕಡೆ, ಇದು PKPS bank ಒಂದು ಕಡೆ ಮತ್ತು ಅಂಗನವಾಡಿ ಕಟ್ಟಡುವುದಕ್ಕೆ ಭೂಮಿ ಇಲ್ಲ, ಮಕ್ಕಳಿಗೆ ಆಟಕ್ಕೆ ಮೈದಾನ ಇಲ್ಲ, ಜಸ್ಟ್ ನಾಗರಿಕರಿಗೆ ಯುವಕರಿಗೆ ಸುಂದರವಾದ ಗಾರ್ಡನ್ ಇಲ್ಲ.
ಇದು ಸುಂದರವಾದ.
ಸಾಹೇಬ್ರೆ, ಈ ಸಾರಾಂಶ ವಿಚಾರ ಮಾಡಿ ತಾವು ಹುಲಸೂರು ಸರ್ವೆ ಮಾಡಿ ರಸ್ತೆ ಮತ್ತು ಭೂ ಕಬಳಿಕೆ ಮಾಡಿದ್ದು ಆಸ್ತಿ ತೆರವುಗೊಳಿಸಿದರೆ ಊರಿನ ಮಾರ್ಕೆಟ್ ಮತ್ತು ಕಾರ್ಯಾಲಯ ಊರಾಗೆ ಇರುತ್ತವೆ. ಇದರಿಂದ ತಾಲೂಕಾದ ಹೊಸ ಜನರಿಗೆ ಮತ್ತು ಹುಲಸೂರಿನ ಸ್ವಂತ ಆಸ್ತಿಯಲ್ಲಿ ಮಾರ್ಕೆಟ್ ನಡೀತವೆ. ಇದರಿಂದ ಇದ್ದ ಆಸ್ತಿಯಲ್ಲಿ ಉದ್ಯೋಗ ವ್ಯಾಪಾರ ನಡೀತದೆ. ಇದು ಹುಲಸೂರು ಊರಿಗೆ ಭೂ ಕಬಳಿಕೆ ರಸ್ತೆ ಅಗಲವೇ.
ಆಗಲಿ ತಗೊಂಡಿದ್ದೀವಿ.
ಬುದ್ಧ ಮಂದಿರದಿಂದ ಶಿವಾಜಿ ಚೌಕ್, ಪೊಲೀಸ್ ಸ್ಟೇಷನ್ದಿಂದ ಚೌಕಿ ಮಠ, ಬಸವೇಶ್ವರ ಮಠದಿಂದ ಬಿಕೆಪಿಎಸ್ ಬ್ಯಾಂಕ್, ಹಾಲ್ಕುಡೆ ಮನೆಯಿಂದ ಬುದ್ಧ ಮಂದಿರ್, ಶಿವಾಜಿ ಚೌಕದಿಂದ ಇಸನ್ಪಲ್ಲಿ ಭವಾನಿ ಮಂದಿರ್, ಎಪಿಎಂಸಿ ಮಾರ್ಕೆಟ್ ಇಂದ ರಸ್ತೆ ಹಳೆ ಬಸವ ಕಲ್ಯಾಣ್ ರೋಡ್ ಕುಂಬಾರ್ ಕೆರೆವರೆಗೆ ಪುರಾತನ ಗಡಿ ತುಂಬಾ ಆಸ್ತಿ 4 ಎಕರೆಗಿಂತಲೂ ಹೆಚ್ಚು ಭೂಮಿ ಇದ್ದು, ವಾಸ್ತವಿಕವಾಗಿ ಪರಿಶೀಲನೆ ಮಾಡಿ ಸತ್ಯ ವರದಿ ಬಹಿರಂಗ ಮಾಡಿ, ಈ ಎಲ್ಲ ಆಸ್ತಿ ಬಳಕೆದಾರರ 9, ಸರ್ವೆ ನಂಬರ್ 9 ಹಿಸ್ಸಾ 11 ಇದ್ದರೆ ಯಾರಿಂದ ಇವರಿಗೆ ಹೆಸರಿಗೆ ಬಂದಿದೆ?
ಕುಂಬಾರ.
ಈ ಸಾರಾಂಶಕ ಆಸ್ತಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದರೆ, ಬಳಕೆ ಮಾಡಿದ ಭೂಮಿ ತೆರವುಗೊಳಿಸಿದರೆ ಮತ್ತು ರಸ್ತೆ ಒತ್ತುವರಿ ತೆರವುಗೊಳಿಸಿದರೆ ಹುಲಸೂರು ತಾಲೂಕು ಬೀದರ್ ಜಿಲ್ಲೆಯಲ್ಲಿ ಮಾಡೆಲ್ ಸಿಟಿ ಆಗುತ್ತದೆ. ನಮ್ಮ ಊರಿನ ಸಜ್ಜನ ನಾಗರಿಕರಿಗೆ ಗ್ರಾಮ ಸಭೆ ಮಾಡಿ ಹುಲಸೂರು ಉದ್ಯೋಗದ ತಾಲೂಕು ಊರನ್ನು ಮಾಡುವಂತೆ.